ಪ್ರಜಾಪ್ರತಿಧ್ವನಿ ಸುದ್ದಿ ಫಲಶ್ರುತಿ. ಅಲ್ಪಸಂಖ್ಯಾತರ ಅನುದಾನ ದುರ್ಬಳಕೆ ಆರೋಪ. ವರದಿ ಪ್ರಸಾರ ಆಗ್ತಾ ಇದ್ದಂತೆ ಎಚ್ಚೆತ್ತುಕೊಂಡ ಅಲ್ಪಸಂಖ್ಯಾತರ ಇಲಾಖೆಯ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿದ್ದಾರೆ. ಹೌದು ಪ್ರಿಯ ವೀಕ್ಷಕರೇ, ಅಲ್ಪಸಂಖ್ಯಾತರ ಅನುದಾನ ದುರ್ಬಳಕೆ ಬಳಗಾನೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿ ತಿಕ್ಕಯ್ಯ ಗಂಭೀರ ಆರೋಪ ಎನ್ನುವ ತಲೆಬರಹದ ಅಡಿಯಲ್ಲಿ 2023-24ನೇ ಸಾಲಿನಲ್ಲಿ ರಾಜ್ಯ ಸರ್ಕಾರದಿಂದ ಅಲ್ಪಸಂಖ್ಯಾತರ ಕಾಲೋನಿಗಳಲ್ಲಿ ಸಮಗ್ರ ಅಭಿವೃದ್ಧಿ ಮತ್ತು ಮೂಲ ಸೌಲಭ್ಯಗಳಿಗಾಗಿ 1 ಕೋಟಿ ರೂಪಾಯಿ ಕಾಮಗಾರಿಯನ್ನು ಸರ್ಕಾರದ ಆದೇಶದಂತೆ ಅಲ್ಪಸಂಖ್ಯಾತರ ಕುಟುಂಬಗಳು ಹೆಚ್ಚಾಗಿ ಇರುವ ಕಾಲೋನಿಗಳಲ್ಲಿ ಕಾಮಗಾರಿ ಕೈಗೆತ್ತಿಕೊಳ್ಳಬೇಕಂತ ಸರ್ಕಾರದಿಂದ ನಿರ್ದೇಶನ ಇದ್ರೂ ಸ್ಥಳೀಯ ಶಾಸಕರು ಬಳಗಾನೂರು ಗ್ರಾಮದಲ್ಲಿ ಅಲ್ಪಸಂಖ್ಯಾತರ ಕುಟುಂಬಗಳು ಅಧಿಕವಾಗಿರುವ ಕಾಲೋನಿಗಳನ್ನು ಕಡೆಗಣಿಸಿ ಎನ್ಎ ಲೇಔಟ್ನಲ್ಲಿ 2 ಅಥವಾ 3 ಮನೆ ಇರುವ ಸ್ಥಳವನ್ನು ಗುರುತಿಸಿ ಸರ್ಕಾರಕ್ಕೆ ಶಿಫಾರಸು ಪತ್ರ ನೀಡಿ ಶಾಸಕರು ಎನ್ಎ ಆಗಿರುವ ಸ್ಥಳವನ್ನು ಗುರುತಿಸಿ ಕಾಮಗಾರಿಗಳನ್ನು ಕೈಗೊಳ್ಳಲು ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದ್ದಾರೆ. ಮನಸೋ ಇಚ್ಛೆ ಕಾಮಗಾರಿ ನಡೆಸಿ ಹಣ ಜೇಬಿಗಿಳಿಸಿಕೊಂಡಿದ್ದಾರೆ ಅಂತ ಬಳಗಾನೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿ ತಿಕ್ಕಯ್ಯ ಗಂಭೀರ ಆರೋಪ ಎನ್ನುವ ತಲೆಬರಹದ ಅಡಿಯಲ್ಲಿ ಇದ್ದಾರೆ ಎಂಬ ವರದಿಯನ್ನು ನಿಮ್ಮ ಪ್ರಜಾಪ್ರತಿಧ್ವನಿ ಸುದ್ದಿವಾಹಿನಿ ಪ್ರಸಾರ ಮಾಡಿತ್ತು. ಈ ವರದಿಯಿಂದ ಎಚ್ಚೆತ್ತುಕೊಂಡ ಅಲ್ಪಸಂಖ್ಯಾತರ ಇಲಾಖೆಯ ಜಿಲ್ಲಾಧಿಕಾರಿಗಳು ಬುಧವಾರ ಸ್ಥಳಕ್ಕೆ ಆಗಮಿಸಿ ಪರಿಶೀಲಿಸಿ ಇಲಾಖೆಗೆ ವರದಿ ಸಲ್ಲಿಸುವುದಾಗಿ ತಿಳಿಸಿದ್ದಾರೆ.
ದಿನಾಂಕ 27/8/29 25ನೇ ಇಸ್ವಿಯಲ್ಲಿ ನಾವೇನಪ್ಪ ಅಂದರೆ ಜಿಲ್ಲಾಧಿಕಾರಿ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯವರು, ತಾಲೂಕಾ ವಿಸ್ತರಣಾಧಿಕಾರಿಗಳು, ಪುರಸಭೆ ನಮ್ಮ ಮುಖ್ಯ ಅಧಿಕಾರಿಗಳು ಮತ್ತು KRDL engineer ಅವು ದೂರುದಾರ ಸಮಕ್ಷದಲ್ಲಿ ಇಲ್ಲಿ ಹಾಜರಾಗಿರ್ತೀವಿ. ಈ ಸಂಬಂಧಪಟ್ಟಂತೆ ಏನಪ್ಪ ಅಂದರೆ ಟೋಟಲ್ ನಮಗೆ 120, ಅಪ್ರಾಕ್ಸಿಮೇಟ್ಲಿ 120 ಮೀಟರ್ಸ್ದು ವರ್ಕ್ ಆಗಿರುತ್ತೆ ಇಲ್ಲಿ ಬಳಗನೂರಲ್ಲಿ. 120 ಮೀಟರ್ಸಲ್ಲಿ ದೂರದಾರದ್ದು ಏನಿದೆ ಅಂದರೆ NA layout ಇದೆ. ಅಲ್ಲಿ ಅಲ್ಪಸಂಖ್ಯಾತರು ಇರದೇ ಇರೋದ್ರಿಂದ ಅಲ್ಲಿ ನೀವು ಕಾಮಗಾರಿ ಕೈಗೊಳ್ಳಬೇಡ್ರಿ ಅಂತ ಹೇಳಿ ಅವ್ರದ್ದು ದೂರ ಆಗಿರ್ತದೆ. ಆದರೆ ಇಲ್ಲಿ ಬಂದ ನೋಡಿದಾಗ ಟೋಟಲ್ ನಮಗೆ ಒಂದು, ಎರಡು, ಒಂದು ಮೂರು ವರ್ಕ್, ಪೀಸ್ ಆಫ್ ವರ್ಕ್ ಸಿಗುತ್ತೆ ಇಲ್ಲಿ. ಮೂರು ಪೀಸ್ ಆಫ್ ವರ್ಕಲ್ಲಿ ಕೆಲವೊಂದು ಕಡೆ 9 ಮನೆಗಳಿದ್ದು 7 ಮನೆಗಳು ಮುಸ್ಲಿಮರು ಇರ್ತವೆ. ಕೆಲವೊಂದು ಕಡೆ 9 ಮನೆಯಲ್ಲಿ 3 ಮನೆಗಳು ಇರ್ತವೆ. ಮತ್ತೆ ಇನ್ನು ಕೆಲವೊಂದು ಕಡೆ ಆರಲ್ಲಿ ಒಂದು ಮನೆ ನಮ್ಮದು ಮುಸ್ಲಿಮರು, ಅಂದರೆ ಅಲ್ಪಸಂಖ್ಯಾತರಿಗೆ ಸಂಬಂಧಪಟ್ಟಂಥ ಮನೆಗಳು ಇಲ್ಲಿರ್ತವೆ. ಈ ಕುರಿತಂತೆ ಏನಪ್ಪಾ ಅಂದರೆ ನಾವು ವರದಿ ಮಾಡ್ತೀವಿ. ವರದಿ ಮಾಡಿ ನಮ್ಮ ಹೆಡ್ ಆಫೀಸ್ಗೆ ರಿಪೋರ್ಟ್ ಮಾಡ್ತೀವಿ. ಅವ್ರ ನಿರ್ದೇಶನವನ್ನು ಪಡೆದುಕೊಂಡು ಮುಂದಿನ ಕ್ರಮ ಕೈಗೊಳ್ತೀವಿ.
ಪೋಸ್ಟ್?
ಜಿಲ್ಲಾಧಿಕಾರಿ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ.
ನೇಮ್?
ಪ್ರವೀಣ್ ಕುಮಾರ್.
ಈ ಅಧಿಕಾರಿಗಳು ಜನಪ್ರತಿನಿಧಿಗಳ, ಗುತ್ತಿಗೆದಾರರ ಒತ್ತಡಕ್ಕೆ ಮಣಿದು ಈ ಪ್ರಕರಣವನ್ನು ಮುಚ್ಚಿ ಹಾಕ್ತಾರೋ ಅಥವಾ ಪಾರದರ್ಶಕವಾದ ವರದಿ ನೀಡಿ ಆರೋಪಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸ್ತಾರೋ ಕಾದು ನೋಡಬೇಕಾಗಿದೆ.
ಸತ್ಯ ಬಿಡಲ್ಲ, ಸುಳ್ಳಿಗೆ ಬಣ್ಣ ಕಟ್ಟಲ್ಲ, ಎಕ್ಸ್ಕ್ಲೂಸಿವ್ ಪದದ ಮರ್ಯಾದೆ ಕಳೆಯೋಲ್ಲ, ವಿಭಿನ್ನತೆ ಹೆಸರಲ್ಲಿ ವೈಭವೀಕರಿಸಲ್ಲ. ಸತ್ಯಕ್ಕೆ ಸಹಕಾರ, ಸುಳ್ಳಿಗೆ ವಿರೋಧ. ವಿಶೇಷ ವರದಿಯೊಂದಿಗೆ ಪ್ರಜಾಪ್ರತಿಧ್ವನಿ ಸುದ್ದಿವಾಹಿನಿ. ಇದು ಕರ್ನಾಟಕದ ಧ್ವನಿ.